ಒಬ್ಬ ಸಾಹಿತಿಯ ಪರಿಚಯನ ನಾವು ಮಾಡ್ಕೊಂಡ್ವಿ. ಮುಂದಿನ ಒಬ್ಬ ಸಾಹಿತಿ ಬಂದ್ಬಿಟ್ಟು ಬಿ ಸಿ ಐಗೊಳ್ ಸರ್ ಅಂತ ಹೇಳಿ. ಇಲ್ಲಿ ಅವರ ಶಿಷ್ಯಂದ್ರು ಇಬ್ಬರು ಮೂವರು ಇದ್ದಾರೆ ಇಲ್ಲಿ. ಅಂದ್ರೆ ಅವ್ರ ಕೈಯಲ್ಲಿ ಬಿ ಎ ತರಗತಿಗಳನ್ನ ಅಭ್ಯಾಸ ಮಾಡಿ ಒಳ್ಳೆಯ ಜೀವನ ಶೈಲಿಯನ್ನ ಕಂಡುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು. ಆ ನೀಲಮ್ಮ ಟೀಚರ್ ಕೂಡ ಅವರ ಶಿಷ್ಯರೇ. ಇಲ್ಲಿ ಮಂಜುನಾಥ್ ಸರ್ ಅವರು, ಆ ಗುಡ್ಡನೂರವರು ಅವರ ಶಿಷ್ಯಂದ್ರೆ. ಅಂದ್ರೆ ಈ ಒಂದು ಭಾಗದ ಬಿ ಎ ತರಗತಿಗಳು ಅವಾಗ ಒಂದೇ ಇತ್ತು. ಹೀಗಾಗಿ ಆ ಒಂದು ಕಾಲೇಜಿನ ಪ್ರಾಂಶುಪಾಲರಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್- ಹಮ್ಮಿಕೊಂಡು ಯಶಸ್ವಿ ಜೀವನ ನಡೆಸಿದ್ದಾರೆ. ಅವರ ಒಂದು ಜೀವನ ಚರಿತ್ರೆಯನ್ನ ನಾವು ತಿಳ್ಕೊಳ್ತಕ್ಕಂಥ ಸಮಯ ಬಂದಿದೆ. ಅದನ್ನ ಗುಡ್ಡನೂರು ಬಾ ಸರಿ ಮಕ್ಕಳು. ಈ ಇಬ್ಬರು ಮಕ್ಕಳು ಆ ಒಂದು ಪರಿಚಯವನ್ನ ಮಾಡಿಕೊಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುರ್ ಗುಡ್ಲನೂರ್. ನನ್ನ ಪಾತ್ರ ಸಾಹಿತಿಗಳನ್ನು ಪರಿಚಯಿಸುವುದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಿಲನ್ ಗುಡ್ಲನೂರು. ನನ್ನ ಪಾತ್ರ ಬಸವರಾಜ್ ಚನ್ನಬಸಪ್ಪ ಐಗೋಳ್, ಉಪನ್ಯಾಸಕರು. ಇಂದು ನಾವು ಚಿಗುರು ಚೈತನ್ಯ ಬೇಸಿಗೆ ಶಿಬಿರದ ವತಿಯಿಂದ ನಮ್ಮ ಗಂಗಾವತಿ ತಾಲೂಕಿನ ಸಾಹಿತಿಗಳಾದ ಶ್ರೀ ಬಸವರಾಜ್ ಐಗೋಳ್ ಸರ್ ಅವರನ್ನು ಪರಿಚಯಿಸಿಕೊಳ್ಳೋಣ. ಎಲ್ಲರೂ ಬನ್ನಿ. ನಮಸ್ಕಾರ ಸರ್. ನಮಸ್ಕಾರ. ಸದಾ ಚಟುವಟಿಕೆಯುಳ್ಳವರಾದ ತಾವು ತಮ್ಮ ಸಂಕ್ಷಿಪ್ತ ಪರಿಚಯ ಮಾಡಿಕೊಡಿ ಸರ್. ಆಗಲಿ, ಹೇಳುತ್ತೇನೆ. ನನ್ನ ಹೆಸರು ಬಸವರಾಜ್ ಚನ್ನಬಸಪ್ಪ ಐಗೋಳ್, ಉಪನ್ಯಾಸಕರು. ನನ್ನ ತಂದೆ ಹೆಸರು ಚನ್ನಬಸಪ್ಪ ಐಗೋಳ್. ನನ್ನ ತಾಯಿ ಹೆಸರು ತಾಯಮ್ಮ ಐಗೋಳ್. ನನ್ನ ಊರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಹತ್ತಿರ ಕುಳಮನಹಟ್ಟಿ ಅಂತ. ಸ್ವಾತಂತ್ರ್ಯ ಹೋರಾಟಗಾರರ ಸಂಗೊಳ್ಳಿ ರಾಯಣ್ಣನ ಊರಿನ ಹತ್ರ ಏನ್ ಸರ್? ಹೌದು, ಸಂಗೊಳ್ಳಿ ರಾಯಣ್ಣನ ಊರಿನ ಹತ್ತಿರ ಕುಳಮನಹಟ್ಟಿ ಅಂತ. ಹಾಗೆ ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ತೀರಾ ಸರ್? ಹಾ, ಹೇಳುವೆ. ಎಂ ಎ ಅರ್ಥಶಾಸ್ತ್ರ, ಎಂ ಫಿಲ್ ಅರ್ಥಶಾಸ್ತ್ರ. ನನ್ನ ವೃತ್ತಿ ಜೀವನ ಅರ್ಥಶಾಸ್ತ್ರದ ಉಪನ್ಯಾಸಕರು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಮೊದಲು ಶ್ರೀ ಬಸವೇಶ್ವರ ವಾಣಿಜ್ಯ ಮಹಾವಿದ್ಯಾಲಯ ಬಾಗಲಕೋಟೆ, ನಂತರ ಶ್ರೀ ಎಚ್ ಆರ್ ಎಸ್ ಎಂ ಮಹಾವಿದ್ಯಾಲಯ ಗಂಗಾವತಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಉಪನ್ಯಾಸಕರು, ನಂತರ ಪ್ರಾಧ್ಯಾಪಕರಾಗಿ ಮೂವತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ, ಅದೇ ವರ್ಷ ಪ್ರಾಚಾರ್ಯರಾಗಿ ಅದೇ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಹನ್ನೆರಡರಲ್ಲಿ ನಿವೃತ್ತಿ ಹೊಂದಿದ್ದೇನೆ. ತುಂಬಾ ಸಂತೋಷ ಸರ್. ನೀವು ನಿವೃತ್ತಿ ಹೊಂದಿದ ಮೇಲೆ ಬೇರೆ ಕಡೆ ಕೆಲಸ ಮಾಡಿದ್ದು ಕೇಳ್ಪಟ್ಟೆ ಸರ್.
ಹಾಂ, ಮಾಡಿದ್ದೇನೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೈದರವರೆಗೆ ಮೂರು ವರ್ಷ ಎ ಎಲ್ ಪ್ರಸಾದ್ ಮಹಾವಿದ್ಯಾಲಯದಲ್ಲಿ ಶ್ರೀರಾಮನಗರದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿರುವೆ. ಇನ್ನೂ ಬೇರೆ ಉನ್ನತ ವ್ಯಾಸಂಗದ ಚಟುವಟಿಕೆಗಳಲ್ಲಿ ತಮ್ಮ ಸೇವೆ ಇರಬಹುದಲ್ಲ ಸರ್? ಹಾಂ, ಮಾಡಿದ್ದೇನೆ. ಎರಡು ಸಾವಿರದಿಂದ ಎರಡು ಸಾವಿರದ ಮೂರರವರೆಗೆ ನಿಯೋಜನೆ ಮೇರೆಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ನಾಲ್ಕು ವರ್ಷಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರುವೆ. ಹಲವಾರು ರಾಷ್ಟ್ರಮಟ್ಟದ, ರಾಜ್ಯಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ವಿಶೇಷ ಶಿಬಿರಗಳು, ಯುವಜನೋತ್ಸವಗಳು, ಭಾವೈಕ್ಯತೆಯ ಶಿಬಿರಗಳು, ಅಧಿಕ ಅಧಿಕಾರಿ ತರಬೇತಿ ಶಿಬಿರಗಳನ್ನು ಏರ್ಪಡಿಸಿದ್ದೇನೆ. ಇನ್ನೂ ಸಾಕಷ್ಟು ಕಡೆಗಳಲ್ಲಿ ಸೇವೆ ಸಲ್ಲಿಸಿರುವೆ. ಹಾಗೆ ತಮ್ಮ ಕವನ ಸಂಕಲನ ಪುಸ್ತಕಗಳು ಬಿಡುಗಡೆಯಾಗಿದೆಯಾ ಸರ್? ಹಾಂ, ಹೇಳುವೆ. ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಆರ್ಥಿಕ ವಿಷಯಗಳ ಕುರಿತು ಮೂವತ್ತೆರಡು ಲೇಖನಗಳು ಪ್ರಕಟಣೆಗೊಂಡಿದೆ. ಯುವಜನತೆ, ಮಹಿಳಾ ಸಬಲೀಕರಣ, ಹಣಕಾಸು, ಶರಣ ಸಾಹಿತ್ಯ ಹೀಗೆ ಹಲವಾರು ಲೇಖನಗಳು ಪ್ರಕಟವಾಗಿವೆ. ಜೀವನ ಜಾಮಿತಿ, ಭಾವದ ಬೆಳದಿಂಗಳು, ಚಿಗುರೊಡೆಯುವ ಕಾಲ ಮೂರು ಕವನ ಸಂಕಲನಗಳು ಬಿಡುಗಡೆಯಾಗಿವೆ. ಗದ್ಯ ಲೇಖನ ಹಾಗೂ ಚುಟುಕು ಲೇಖನ ಪ್ರಕಟಣೆಗೆ ಸಿದ್ಧವಾಗಿವೆ. ಕತೆ, ಹೈಕುಗಳು, ಕ್ಯೂಸ್ ಬರೆಯುವ ಹವ್ಯಾಸವೂ ಇದೆ. ಭಾವದ ಬೆಳದಿಂಗಳು ದೃಶ್ಯಗೀತೆಗಳ ಆಲ್ಬಮ್ ಬಿಡುಗಡೆಗೊಂಡ ಜಾಲತಾಣಗಳಲ್ಲಿಯೂ ಪ್ರಸಾರಗೊಂಡು ಜನಮೆಚ್ಚುಗೆ ಪಡೆದಿದೆ. ಅಲ್ಲದೆ ಆಕಾಶವಾಣಿ, ದೂರದರ್ಶನದಲ್ಲಿ ಸಂಕಲನ ಬಿಡುಗಡೆಗೊಂಡಿದೆ. ಆಗಾಗ ಭಾಷಣ, ನಾಟಕಗಳಲ್ಲಿಯೂ ಭಾಗವಹಿಸುತ್ತೇನೆ. ಹಾಗೆ ತಮಗೆ ಬಂದ ಪ್ರಶಸ್ತಿಗಳ ಬಗ್ಗೆ ಹೇಳ್ತೀರಾ ಸರ್? ಹಾಂ, ಹೀಗೆ ನನಗೆ ಬಂದ ಪ್ರಶಸ್ತಿಗಳು: ಗಂಗಾವತಿ ಲಯನ್ಸ್ ಕ್ಲಬ್ ವತಿಯಿಂದ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ, ಕರ್ನಾಟಕ ರಾಷ್ಟ್ರೀಯ ಸೇವಾ ಯೋಜನೆಯ ಅತ್ಯುತ್ತಮ ಪ್ರಶಸ್ತಿ, ಇಂಡಿಯನ್ ಸೋಲಿಡ್ಯಾರಿಟಿ ಕೌನ್ಸಿಲ್ ನವದೆಹಲಿ ಭಾರತ ವಿದ್ಯಾಶಿರೋಮಣಿ ಪುರಸ್ಕಾರ, ಬೋಲಿವಿಯಾದ ಸೆಂಟ್ರಲ್ ಅಮೇರಿಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕವನ ಕಲಬುರ್ಗಿ ವತಿಯಿಂದ ಭಾವದ ಬೆಳದಿಂಗಳು ಕವನ ಸಂಕಲನ ರಾಜ್ಯೋತ್ಸವ ಪ್ರಶಸ್ತಿ. ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ಅವಧಿಯಲ್ಲಿ ಕೇಳುತ್ತೇನೆ ಸರ್. ತಾವು ತಮ್ಮ ಸ್ವವಿವರಗಳನ್ನು ಶಾಂತಚಿತ್ತದಿಂದ ಕುಳಿತು ನಮ್ಮ ಕರೆಗೆ ಒಪ್ಪಿ ತಮ್ಮ ಬಗ್ಗೆ ತಿಳಿಸಿಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಧನ್ಯವಾದ. ನಮಸ್ತೆ. ನಮಸ್ತೆ.
ಸರ್, ನನ್ನ ಹೆಸರು ಚನ್ನಬಸವ. ನಾನು ನಿಮ್ಮ ಸ್ಟೂಡೆಂಟ್. ನಾನು ವ್ಯಾಪಾರ ಮಾಡುತ್ತಿದ್ದೇನೆ ಸರ್. ನಗರಸಭೆಯವರು ನೀರು ಬಿಡುತ್ತಾರೆ, ಆದರೆ ಕೆಲ ಪೈಪುಗಳಿಗೆ ನಳವೇ ಇರುವುದಿಲ್ಲ ಸರ್. ನೀರು ಹಾಗೆ ಹರಿದು ಹೋಗುತ್ತಿರುತ್ತದೆ ಸರ್.
ಹೌದು ಸರ್, ನಾನು ನೋಡಿದ್ದೇನೆ. ಇಲ್ಲೇ ನಮ್ಮ ಗಂಗಾವತಿಯಲ್ಲೇ ಸಾಕಷ್ಟು ಏರಿಯಾದಲ್ಲಿ ನೀರು ಬಹಳ ಪೋಲಾಗುತ್ತವೆ ಸರ್.
ಸರ್, ಕಸಗಳನ್ನು ಅಲ್ಲಲ್ಲಿ ರಸ್ತೆಯ ಮೇಲೆ ಹಾಕಿ ಹೋಗುತ್ತಾರೆ ಸರ್.
ಕೆಲವೊಂದು ಓಣಿಯಲ್ಲಿ ಸರಿಯಾದ ಕಸದ ಗಾಡಿನೇ ಬರುವುದೇ ಇಲ್ಲ ಸರ್. ಏಕೆ ಹೇಗೆ ಎಂದು ಕೇಳಿದರೆ, ಬಹಳ ಓಣಿಗಳು ಇವೆ ಅಮ್ಮ, ಎಲ್ಲ ಕಡೆ ಹೋಗಬೇಕಲ್ಲ, ನಿಮ್ಮದು ಒಂದೇ ಓಣಿನ ಎಂದು ಕೇಳುತ್ತಾರೆ ಸರ್.
ಸರ್, ಕಸದ ಗಾಡಿ ಬಂದರೆ ಹಸಿ ಕಸ ಮತ್ತು ಒಣ ಕಸ ಎಂದು ಮಾಡಬಹುದಲ್ಲ ಸರ್?
ಹಸಿ ಮನೆಯಲ್ಲಿ ಎರಡು ದಿನ ಇಟ್ಟರೆ ಗಬ್ಬು ವಾಸನೆ ಸರ್. ಚರಂಡಿ ಕೂಡ ಸರಿಯಾದಲು ಸ್ವಚ್ಛ ಮಾಡುವುದೇ ಇಲ್ಲ ಸರ್.
ಇದಕ್ಕೆ ಏನು ಪರಿಹಾರ ಸರ್?
ಹೌದಾ, ಇಷ್ಟೆಲ್ಲ ತೊಂದರೆಗಳಿವೆ. ಎಲ್ಲರೂ ನಗರಸಭೆಗೆ ಹೋಗೋಣ ಬನ್ನಿ.
ಆಗಲಿ.
ನಾನು ಬರುತ್ತೇನೆ ಸರ್.
ಆಗಲಿ ಸರ್.
ಧನ್ಯವಾದ.